ನಮಸ್ಕಾರ ವೀಕ್ಷಕರೇ, ಓಂ ಶ್ರೀ ಸಿದ್ಧಿವಿನಾಯಕ ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದ್ ಭಟ್ ಗುರುಜಿ ನಿಮ್ಮ ಮುಂದೆ ಮಾತನಾಡ್ತದ್ದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತಪ್ಪ ವೀಕ್ಷಕರೇ ಅಂದರೆ, ಈ ಮರಕ್ಕೆ ಈ ವಸ್ತು ಕಟ್ಟಿ ಸಾಕು, ಯಾರು ಬೇಡ ಅಂತ ಹೋಗಿದ್ರು ಅವರೇ ಹುಡ್ಕೊಂಡು ಬರ್ತಾರೆ ವಾಪಸ್. ವೀಕ್ಷಕರೇ, ನಿಮಗೆ ಯಾರು ಪ್ರೀತಿ ಮಾಡಿ ಮೋಸ ಮಾಡಿ ಹೋಗಿರ್ತಾರೆ, ನಿಮಗೆ ಬೇಡ ಅಂತ ಬ್ರೇಕಪ್ ಮಾಡಿ ಹೋಗಿರ್ತಾರೆ, ಅವರೇ ವಾಪಸ್ ಬರುವ ಒಂದು ಸಣ್ಣ ಕೆಲಸ. ಹೌದಾ? ಹೇಗಪ್ಪ ಅಂದರೆ, ಪ್ರೀತಿ ಮಾಡಿದವರು ನಿಮಗೆ ಕೊನೆಯವರೆಗೂ ಜೊತೆಗೆ ಇರ್ತೀನಿ, ನೀವು ನಾನು ನಿನ್ನೆ ಮದುವೆ ಆಗ್ತೀನಿ ಅಂತ ಹೇಳಿದವರು ತಕ್ಷಣ ಬಿಟ್ಟು ಹೋಗಿರ್ತಾರೆ ನಿಮಗೆ. ಅವಾಗ ನಿಮಗೆ ಬೇಸರ ತುಂಬ ಇದಾಗುತ್ತೆ, ಕುಡಿಯೋದು ಡ್ರಿಂಕ್ಸ್ ಮಾಡೋದು ನಿಮಗೆ ತುಂಬ ಆಗುತ್ತೆ. ಆ ಕೆಲಸ ಬಿಟ್ಟು ಇದನ್ನು ಕೆಲಸ ಮಾಡಿ ಆ ನಿಮ್ಮ ಸ್ತ್ರೀ ಪಟ್ ಅಂತ ಕೇವಲ 3 ದಿವಸ ನಿಮಗೆ ವಶ ಆಗುತ್ತಾರೆ. ಹೌದಾ? ಏನಪ್ಪ ಅಂದರೆ, ಒಂದು ಬೇವಿನ ಮರಕ್ಕೆ 2 ಬೆಳ್ಳುಳ್ಳಿ ಕಾಣ್ತಿರ್ಬೋದು ನಿಮಗೆ. ಹೌದಾ? ಬೆಳ್ಳುಳ್ಳಿಯನ್ನು ಕಟ್ಟಬೇಕು. 2 ಬೆಳ್ಳುಳ್ಳಿಯಲ್ಲಿ ಒಂದು ಬೆಳ್ಳುಳ್ಳಿ ನಿಮ್ಮ ಹತ್ರ ಇಟ್ಕೋಬೇಕು, ಅಂದರೆ ನಿಮ್ಮ ಕಿಶದಲ್ಲಿ, ನಿಮ್ಮ ಜೋಬಲ್ಲಿ. ಇನ್ನೊಂದು ಬೆಳ್ಳುಳ್ಳಿ ಮೇಲೆ ಹೆಸರು ಬರಬೇಕು. ನೀವು ಯಾರನ್ನ ಇಷ್ಟ, ಯಾರನ್ನ ನೀವು ಸ್ತ್ರೀನ ವಶ ಮಾಡ್ಕೋತೀರಾ, ಆ ಸ್ತ್ರೀ ಹೆಸರು ಬರಬೇಕು. ಬರೆದುಬಿಟ್ಟು ಒಂದು ದಾರವನ್ನು ತೊಗೊಂಡ್ಬಿಟ್ಟು ಆ ಗಿಡಕ್ಕೆ ಕಟ್ಟಬೇಕು. ಹೌದಾ? ಕಟ್ಟಿಬಿಟ್ಟು ವೀಕ್ಷಕರೇ, 3 ದಿನ ಅದು ಅಲ್ಲೇ ಇರಬೇಕು. ಮತ್ತು ನೀವು ಕಟ್ಟುವಾಗ ಯಾರಿಗೂ ಗೊತ್ತಾಗಬಾರ್ದು, ನೋಡಬಾರ್ದು. ಹೌದಾ? ಅಲ್ಲೇ ಇದ್ದರೆ ವೀಕ್ಷಕರೇ 3 ದಿನ ಅದು ನಿಮಗೆ ಸ್ತ್ರೀ ಸಿಕ್ಕಂಗೆ. ಹೌದಾ? 3 ದಿನ ಆದಮೇಲೆ ಅದನ್ನು ತೊಗೊಂಡ್ಬಿಟ್ಟು, ಅದು ಅಲ್ಲೇ ಇದ್ದರೆ ಅದನ್ನು ತೊಗೊಂಡ್ಬಿಟ್ಟು ನೀವು ಅದನ್ನು ನಿಮ್ಮ ಮನೆ ಅಕ್ಕಪಕ್ಕದಲ್ಲಿ ಕೆರೆ ಅಥವಾ ಬಾವಿಗೆ ಎಸೆದುಬಿಟ್ಟರೆ ಸಾಕು ವೀಕ್ಷಕರೇ, ಆ ಒಂದು ಸ್ತ್ರೀ ನಿಮಗೆ ತಕ್ಷಣ ವಶ ಆಗುತ್ತಾರೆ. 3 ದಿನ ಆದಮೇಲೆ ನಿಮಗೆ ವಶ ಆಗ್ತದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದನ್ನು ಕೆಲಸ ಎಲ್ಲಿ ಯಾವಾಗ ಮಾಡಬೇಕಂತ ಹೇಳ, ಇದನ್ನು ಕೆಲಸ ರಾತ್ರಿ ಮಾಡಬೇಕು. ರಾತ್ರಿ ಮಾಡಬೇಕು. ಶುಕ್ರವಾರ ರಾತ್ರಿ ಮಾಡಿದ ವೀಕ್ಷಕರೇ, ನಿಮ್ಮದೊಂದು ಯಾವುದೇ ಒಂದು ದುಷ್ಟ ಚಟ ಇದ್ದರೂ ಎಲ್ಲ ಸಾಲ್ವ್ ಆಗುತ್ತೆ. ಮತ್ತು ನಿಮ್ಮ ಸ್ತ್ರೀ ಮಾತು ಕೇಳ್ತಾರೆ ಸಾಯೋವರೆಗೂ, ನಿಮ್ಮ ಮಾತು ಮೀರಬಾರ್ದು ಸ್ತ್ರೀ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ, ಪಂಡಿತ್ ಅಭಿನಂದ್ ಭಟ್ ಗುರೂಜಿ ಇವ್ರ ಮೊಬೈಲ್ ನಂಬರ್ 8792172177 ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನೋವು ಸಮಸ್ಯೆ ಇದ್ದರೂ ಬೇಗನೆ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡದ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲ ಬಾಧೆ, ಕೋರ್ಟ್ ಕೇಸ್, ಅತ್ಯಾಚಾರ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಹೌದಾ, ಉದ್ಯೋಗ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಇನ್ನೂ ಹಲವು ಎಷ್ಟೇ ಗುಪ್ತದಲ್ಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ಬಂದು ಭೇಟಿಯಾದರೂ ಕೂಡ ನಮ್ಮ ಹತ್ರ ಪರಿಹಾರ ಇದೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದಾ?
ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ, ಹೌದಾ? ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.